ಒಂದು ವಿವೋ ಫೋನ್
ಹೌದಣ್ಣ,
ಎಷ್ಟೋ ಜನ ನಮಗೂ
ನಿನಗೆ ಮಾಡಿದ್ದು, ನಿನಗೆ ಮಾಡಿದ್ದು.
ಕೊಟ್ಟವ್ರೆ. Hello guys, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವ್ಲಾಗ್ ಏನು ಅಂದರೆ, ನಾವು ತುಮಕೂರಿಗೆ ಹೋಗ್ತಾ ಇದ್ದೀವಿ ನಮ್ಮ ಅಣ್ಣನ ಮನೆಗೆ. ಅದಕ್ಕೇನೆ ಇವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ಸುಮ್ಮನೆ ನನ್ನ ವೀಡಿಯೋದಲ್ಲಿ ಬರ್ತವ್ರೆ. ಸೊ ಬನ್ನಿ ಹೋಗೋಣ.
ಹಣ ಏನೋ ಮಾಡೋದು ಮಾಡ್ಬೇಕಣ್ಣ ಅಷ್ಟೇ, ನಮ್ಮ ಕೈಲಾಗಿದ್ದು ಏನಾಗುತ್ತೆ ಅದು.
ಹಾಯ್ ಮಾಡ್ಬೇಕು, ಹಾಯ್ ಮಾಡು ಬಂಗಾರಿ, ಹಾಯ್ ಮಾಡಮ್ಮ.
ನಾವು ಏನು ದುಡ್ಡು ಕಾಸು ಇದ್ದಿದ್ರೆ ಪ್ರೀತಿ
ಹಾಯ್.
ಇಲ್ಲ,
ಯಾವುದೇ ಕಾರಣಕ್ಕೂ
ತಿಂಡಿ ಬೇಕಾ?
ಮನೇಲಿ ಆರಾಮಾಗಿ ಕುತ್ಕೊಂಡು ತಿಂತೀವಿ.
ನಮಗೂ ಯಾರೋ 10-20 ರೂಪಾಯಿ ಹೆಚ್ಚಾಗಿ ಕೊಟ್ಟೋಯ್ತಾರೆ ಅಣ್ಣ, ಯಾಕೆ ಸುಳ್ಳು ಹೇಳ್ಬೇಕು?
ಹಾಂ, ಹೌದಣ್ಣ, ಹೌದು.
ಎಷ್ಟೋ ಜನ ನಮಗೂ ಕೊಟ್ಟೋಯ್ತಾರೆ, 100 ರೂಪಾಯಿನೇ ಕೊಟ್ಟೋಗೋರು ಅವ್ರಿಗೆ.
ನೀನು ಬರಬೇಡ ವೀಡಿಯೋದಲ್ಲಿ.
ನನ್ಗೆ ಅದೊಂದೇ ಸಡನ್ ಆಗಿ ಯೋಚನೆ ಮಾಡಿದೆ ನಾನು, ಏನ್ ಮಾಡಿದ್ರು ಇವ್ರು 2 ಸೆಕೆಂಡ್ ನಿಲ್ಲಿಸ್ಬಿಟ್ರು ಅಂತ.
ನಾನು ಬರಲಿಲ್ಲ, ನಿನ್ ವಿಡಿಯೋನೇ
ಅದು ಓದ್ಸ್ಕೊಂಡ್ರೆ ಇದೇನಲ್ಲ ಅಲ್ವಾ?
ಹೌದು ಹೌದು,
ಅವ್ರಿಗೆಲ್ಲ ಕೈ ಕಾಲು ಚೆನ್ನಾಗಿದೆ, ಅವ್ರಿಗೆ ಮಾನ ಮರ್ಯಾದೆ ಇಲ್ಲ ದುಡ್ಡು ತಿನ್ನೋಕೆ
ಯಾರೋ ಒಬ್ಬೊಬ್ರು ಬಂದು ದುಡ್ಡು ಕಳ್ಕೊಂಡು ತಿನ್ಕೊಂಡು ಹೋದ್ರೆ ಏನೋ ಬಿಡಿ, ಒಂದ್ ಟೈಮ್ ಊಟ ತಾನೇ ಹೋಯ್ತು ಅನ್ಬೋದು.
ಅಲ್ವಾ?
ಯಾವಾಗ್ಲೂ ಅದನ್ನ ಮಾಡಿದ್ರೆ ಅದು ತಪ್ಪಾಗುತ್ತೆ.
ನಾನು ಒಳ್ಳೇದಕ್ಕೆ ಇಸ್ಕೊಟ್ಟಿದ್ದೆ ದುಡ್ಡು ಎಲ್ಲರಿಗೂ.
ಹಾ
ಸೊ ನಾವು ಇವತ್ತು ನಮ್ಮ ಅಣ್ಣನ ಮನೆಗೆ ಹೋಗ್ತಾ ಇದ್ದೀವಿ. ಅವರು ತುಮಕೂರಲ್ಲಿರೋದು. ತುಂಬ ದಿನ ಆದಮೇಲೆ ಇವತ್ತು ಮೀಟ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ಟ್ರೈನಲ್ಲಿ ಹೋಗೋದು ಬೆಟರು ಅಂತ, ಯಾಕಂದರೆ ಅಪ್ಪು ಇದ್ನಲ್ವ, ಸೊ ಟೂ ವೀಲರಲ್ಲಿ ಆಗಲ್ಲ ಅಂದ್ಬಿಟ್ಟು ಕೆಂಪೇಗೌಡ ರೈಲ್ವೆ ಸ್ಟೇಷನಲ್ಲಿ ಟ್ರೈನ್ ಹತ್ತೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಈಗ ರೈಲ್ವೆ ಸ್ಟೇಷನಲ್ಲಿ ಹೊಸದಾಗಿ ಈ ಒಂದು ಕಂಪನಿಯವರು ಟ್ರೈನ್ ಥರನೇ ಸೇಮು ಒಂದು ರೆಸ್ಟೋರೆಂಟ್ನ ಓಪನ್ ಮಾಡಿದ್ದಾರೆ. ಹೋಟೆಲ್ ಆರ್ ರೆಸ್ಟೋರೆಂಟ್ ಏನೋ ನನಗೂ ಕೂಡ ಗೊತ್ತಿಲ್ಲ ಸರಿಯಾಗಿ. ತುಂಬ ಕ್ಯೂಟಾಗಿತ್ತು ಅಂತ ಇದನ್ನು ಈ ಕ್ಲಿಪ್ ತಗೊಂಡೆ ಒಂದು. ಹತ್ರ ಇಸ್ಕೊಡ್ರಿ ಸಂಜೋಣ.
ಅಜ್ಜಿ, ಅವ ಅವ ಕೊಡಿ, ಎತ್ಕೊಂಡ್ಬರ್ತೀನಿ ಮೇಲೆ.
ಸುಸ್ತಾಗ್ಬಿಟ್ಟು.
ಎಲ್ಲಿಗೆ ಹೋಗ್ಬೇಕು ನೀವು? ಬನ್ನಿ, ನಾವಲ್ಲೇ ತುಮಕೂರಿಗೆ ಹೋಗ್ತಿರೋದು.
8.
9 9 ಇವರು ಅಲ್ಲಿಗೆ ಹೋಗ್ತಾ ಇರೋದಲ್ವಾ? ಪರವಾಗಿಲ್ಲ ಬನ್ನಿ.
ಓಡಿ ಓಡಿ ಎಲ್ಲರೂ. ಓ ಗೈಸ್, ಟ್ರೈನ್ ಬಂದಿದೆ ಇವಾಗ. ಇಲ್ಲ ಐತಲ್ಲ ಯಾವುದು? ಅಯ್ಯ ಸಂಜೋಣ ಮುಂದೆ ಹೋಯ್ತವ್ರೆ. ನಡಿ ಅತ್ತೆ, ಅತ್ತೆ ನಡಿ ಬತ್ತವ್ರೆ.
ನಮಗೆ 12:15ಗೆ ಟ್ರೈನ್ ಇದ್ದಿದ್ದು. ಸೊ ನಾವು ಹೋಗೋ ಅಷ್ಟರಲ್ಲೇ 12:20ಏನೋ ಆಗೋಗಿತ್ತು. ನಾವು ಅಂದ್ಕೊಂಡ್ವಿ ಟ್ರೈನ್ ಸಿಗೋದಿಲ್ಲ, ಮೂವ್ ಆಗಿಬಿಟ್ಟಿರುತ್ತೆ ಅಂತ ಅಂದ್ಕೊಂಡ್ವಿ. Thank god train ಸಿಕ್ತು, ಬಟ್ ಸೀಟ್ ಸಿಗಲಿಲ್ಲ. ಯಾಕಂದರೆ ವೀಕೆಂಡ್ ಇದ್ದಿದ್ದರಿಂದ ಸೀಟ್ ಸಿಗಲಿಲ್ಲ. ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋದ್ವಿ.
ಅದಕ್ಕೆ ಎಲ್ಲರೂ ಅದನ್ನೇ ಸಜೆಸ್ಟ್ ಮಾಡ್ತಾರೆ. ಅಯ್ಯೋ ಸಾಕು ಬಿಡಪ್ಪ, ಸಾಕು ಬಿಡಪ್ಪ, ಆಯ್ತು.
ಆ್ಯಂಡ್ ನಮ್ಮ ಭಾವ ನನಗೆ ವ್ಲಾಗ್ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ರು. ಡೋರ್ ಹತ್ರ ನಿಂತ್ಕೊಂಡು ಪ್ರತಿ ಸ್ಟೇಷನ್ ಹತ್ರನೂ ವ್ಲಾಗ್ ಮಾಡಿ ನನಗೆ ಕೊಟ್ಟರು. ಅದ್ರದ್ದು ಸ್ಟೇಷನ್ಸ್ ನೇಮ್ದೆಲ್ಲ ನನಗೆ ವ್ಲಾಗ್ ಮಾಡಿಕೊಟ್ರು. So thank you. ಹೋಗಿ ಫ್ರೂಟ್ಸ್ ಅಂದರೆ ತುಂಬಾ ಇಷ್ಟ ಗೈಸ್, ಅದಕ್ಕೆ ಒಂದು ಫ್ರೂಟ್ಸ್ ಸಲಾಡ್ ತೊಗೊಂಡ್ವಿ. ನೋಡಿ ಇವನು ಬೇಕಾ ಫ್ರೂಟ್ಸು? ನನಗೆ
ಗಣೇಶ್ ರಾಮ್.
ನನಗೆ ಇದು ಇದು ಚೆನ್ನಾಗೈತಾ? ನನಗೆ ಇದೊಂದೇ ಇಷ್ಟ ಜಾಸ್ತಿ.
ಸಂಜು
ಭಾವ ಅವರು ವಿಡಿಯೋ ಮಾಡ್ತವ್ರೆ. ತಿನ್ಸು ಒಂದು ಇದು ವಾಟರ್ ಮೆಲನ್, ಕಲ್ಲಂಗಡಿ ಹಣ್ಣು. ಅಪ್ಪು, ಅಪ್ಪನ ಮುತ್ತೆ ಹೆಂಗಿರೋದಮ್ಮ?
ಹಾಂ, ನಾವು ಮದುವೆ ಆಗಿ 2 ವರ್ಷ ಆಯ್ತು.
ಅಪ್ಪನ ಮುತ್ತೆ ತೋರಿಸಿಲ್ಲ. ಏಯ್, ಇವರೆಲ್ಲ ಮಾತಾಡ್ಕೊಂಡವ್ರೆ.
ಏನು ಅಂದರೆ ವರ್ಷ 4-5 ವರ್ಷ ಆಯ್ತು.
ಓ, ನಂಗೆ ಹೋಗೋಕ್ಕೆ ಭಯ ಐತೈತೆ. ನೋಡಿ ಗೈಸ್, ಇಲ್ಲಿ ಸ್ಟಾಪ್ ಕೊಟ್ಟವ್ರೆ. ಈಚೆ ಚೆನ್ನಾಗಿ ಕಾಣುತ್ತೆ ಸಂಜೋಣ, ಇಲ್ಲಿ ನೋಡಿ, ಈಚೆ ಚೆನ್ನಾಗಿ ಕಾಣುತ್ತೆ.
ಹ್ಞೂ ಅಚ್ಚು, ಏನು ಗೊತ್ತಾ ನಿನಗೆ, ಡಾರ್ಕು ಇಲ್ಲಿ ಡಾರ್ಕ್ನೆಸ್ ಇಲ್ಲ ಅಂದರೆ ನಿನ್ನ ವೀಡಿಯೋ ಚೆನ್ನಾಗೇ ಕಾಣಲ್ಲ ಅನಿಸುತ್ತೆ. ಅರ್ಥ ಆಯ್ತಾ?
ಹಾಂ
ನೋಡಿದ್ದು ನನಗೂ ನಿನಗೂ ಡಿಫ್ರೆನ್ಸ್ ನೋಡಿ. ನಿಮ್ಮದು ಫಾಸ್ಟಾಗಿ ಓಡುತ್ತೆ ಕ್ಯಾಮ್ರಾ.
ಹಾಂ,
ನೋಡಿ, ನಂದು ತೋರಿಸ್ತೀನಿ.
ನಿನಗೆ ಮಾಡಿದ್ದು, ನಿನಗೆ ಮಾಡಿದ್ದು.
ಆ್ಯಂಡ್ ಹೀಗೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನೀವು ಕಮೆಂಟ್ ಮಾಡಿ ನಿಮ್ಮದು ಯಾವ ಊರು ಅಂತ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಸೊ ನಮ್ಮದಂತೂ ಬೆಂಗಳೂರು, ಬೆಂಗಳೂರು ಟು ತುಮಕೂರು ನಮ್ಮ ಜರ್ನಿ ಹೀಗಿತ್ತು ಗೈಸ್. ತುಂಬ ಫನ್ನಾಗಿತ್ತು. ಸ್ವಲ್ಪ ಸ್ವಲ್ಪ ಬಾಡಿ ಪೇಯ್ನ್ ಆಯಿತು, ಯಾಕಂದರೆ ಸೀಟ್ ಇರಲಿಲ್ಲ. ಒಂದಿಷ್ಟು ಜಾಗದಲ್ಲಿ ಕೂತ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋದ್ವಿ. ಈಗ ಯಶವಂತಪುರ ಜಂಕ್ಷನ್ ಬಿಟ್ಟಿದ್ದೀವಿ. ಸೋಲದೇವನಹಳ್ಳಿಯಲ್ಲಿದ್ದೀವಿ ಗೈಸ್ ಈಗ. ಭೈರನಾಯಕನಹಳ್ಳಿ. ನಾವಿವಾಗ ನಿಡವಂದ ಬಿಟ್ಟಿದ್ದೀವಿ.
ಆ್ಯಂಡ್ ಫೈನಲಿ ತುಮಕೂರು ತಲುಪಿದ್ವಿ. ಹೋಗೋ ಅಷ್ಟರಲ್ಲೇ 1:30 2 ಗಂಟೆ ಆಗೋಯ್ತು. ಪಾಪ ಅಣ್ಣ ವೆಯ್ಟ್ ಮಾಡ್ತಿದ್ರು ಅಲ್ಲಿ.
ಬರ್ತಿ ಒಂದು Vivo phone ದೊಡ್ಡದ,
Samsung, for your kind information, Samsung phone.
iPhone ದೊಡ್ಡದ, ವಿವೋ ಫೋನ್ ದೊಡ್ಡದ?
ಕ್ಲಾರಿಟಿ ತೋರಿಸ್ಬಿಡಚ್ಚು.
ನೋಡು, ಕ್ಲಾರಿಟಿ ನೋಡು.
ಕ್ಲಾರಿಟಿ ಗೈಸ್, ನಾನು ಕ್ಲಾರಿಟಿ ತೋರಿಸ್ತೀನಿ ಇಡೀ ನಿಮಗೆ ಕ್ಲಾರಿಟಿ.
ಬಾರೋ, ನೋಡು ಇವ್ನು ಹೆಂಗ ಆಡ್ತಾನೆ.
ಇವಾಗ ಓಪನ್ ಮಾಡು.
ಬಾ.
ಮಾಡಿದ್ದೀನ
ಲಿಫ್ಟಲ್ಲಿ ಆಟ ಆಡ್ತಾವ್ರೆ, ಹಿಂಗೂ ಆಡ್ತಾರ? ಹಾ.
ನಾವು ಮಾಡ್ತೀವಿ.
ಹೌದಾ?
ಹೌದು. ಅಪ್ಪು,
ಹಾಯ್ ಮಾಡಿ ಎಲ್ಲರೂ.
ಹಾಯ್, ಬಾಯ್.
ಊಟ ಮಾಡಿದ್ರು ನಾನು ಎಲ್ಲರಿಗೂ. ಫೈನಲಿ ಬಂದ್ವಿ ನಾವು ತುಮಕೂರಿಗೆ.
ವಿಷ್ಣು ವಿಷ್ಣು ನಿಂತ್ಕೊಂಡಿಲ್ಲ.
ನೋಡೋಣ, ಅಲ್ಲಿ ರಾಜು ಅಣ್ಣ ಬರ್ತಾರೆ, ಬಂದಿದ್ದಾರಂತೆ ಪಾಪ ಆಲ್ರೆಡಿ. ಇವ್ರು ನೋಡಿ ರೀಲ್ಸ್ ಮಾಡ್ಕೊಂಡು ನಿಂತವ್ರೆ ಇವರು. ಹೇಳಿ you bloody fools. ಸರಿಯಾಗಿ ವ್ಲಾಗ್ ಮಾಡಿಲ್ಲ ಅಂದರೆ ಸಂಜೆ ನಮ್ಗೆ ಹೊಡೆದು ಬಿಡ್ತಾರೆ.
ಹಸಿತೈತೆ ಬಿಡು,
ಹಿಂಗೆ ಎತ್ತಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ ನೋಡಿ.
ಸಾಕು ಬಿಡು, ಎಷ್ಟು ಮಾಡ್ತೀಯ?
ನನಗೆ ಸಂಜೋಣ ಹೇಳವ್ರೆ ಇಲ್ಲಿಂದ ಕ್ಲೀನಾಗಿ ವ್ಲಾಗ್ ಮಾಡ್ಕೊಂಡು ಹೋಗು ಅಂತ. ನಾನು ಇಲ್ಲಿಂದ ವ್ಲಾಗ್ ಮಾಡ್ಕೊಂಡು ಹೋಗ್ತೀನಿ.
ಸುಮ್ಮನೆ ಹೆಂಗೆ ಎತ್ಕೊಂಡು ಹೋಗ್ತಾನೆ
ಸಂಜೋಣ ಚೆ
ಅಪ್ಪು.
ನಡಿ, ನಾನು ರೀಲ್ಸ್ ಕೊಡ್ತೀನಿ ನಡಿ.
ಬನ್ರಿ ಹೋಗೋಣ. ಆಗಿತ್ತು ಅನ್ಸುತ್ತೆ, ತಿನ್ಬೋದಾಯ್ತು. ಹೊಟ್ಟೆ ಹಸಿತೈತು ನನ್ಗೆ.
ಈ ರೈಲ್ವೆ ಸ್ಟೇಷನಲ್ಲಿ ಎಲ್ಲಿ ತಿಂದರೂ ಚೆನ್ನಾಗಿರಲ್ಲ.
ಮಗನೂ ಏನು ತಿಂದಿಲ್ಲ ಪಾಪ.
ಅವರು ಮಾಡಿರಲಿಲ್ವೇನು ಅನ್ಸುತ್ತೆ.
ಸಾಕು ಬಿಡು, ಸುಮ್ಮನೆ ರೈಲ್ವೆ ಸ್ಟೇಷನ್ನೇ ಮಾಡ್ತಾ ಇದೆಯಲ್ವೋ.
ಈಚೆ ಹೋಗೋದು ಬೇಡವಾ? ಒಳಗಡೆ ಇರೋದು ಮಾತ್ರ ಮಾಡ್ಬಿಟ್ರೆ.
ಏನೋ ಮಾಡ್ತಾಯಿದ್ಯಾ ನೀನು?
<laughs>
ಆ್ಯಂಡ್ ನಾನು ಇವತ್ತು ನೋಡಿದ್ರಲ್ಲಿ ಆಶ್ಚರ್ಯ ಏನು ಅಂತಂದರೆ, ರೈಲ್ವೆ ಸ್ಟೇಷನಲ್ಲಿ, ಅಂದರೆ ತುಮಕೂರು ರೈಲ್ವೆ ಸ್ಟೇಷನಲ್ಲಿ ಎಮರ್ಜೆನ್ಸಿ ಹಾಸ್ಪಿಟಲ್ ಇತ್ತು. ಹಾಸ್ಪಿಟಲ್ಲೋ ಇಲ್ಲ ಏನೋ ನನಗಂತೂ ಸರಿಯಾಗಿ ಗೊತ್ತಿಲ್ಲ. ಅದೊಂದು ಖುಷಿ ಆಯಿತು ಮತ್ತು ಶಾಕ್ ಆಯಿತು. ಆ್ಯಂಡ್ ಈಗ ಎಲ್ಲ ರೈಲ್ವೆ ಸ್ಟೇಷನ್ನು ಕೂಡ ತುಂಬ ಕ್ಲೀನಾಗಿ ಹೊಸದಾಗೇನೋ ಒಂಥರ ರೆಡಿ ಮಾಡಿದ್ದಾರೆ. ನಂಗೆ ತುಂಬ ಖುಷಿ ಆಯಿತು. ಇದೇ ಫಸ್ಟ್ ಟೈಮ್ ನಾನು ತುಮಕೂರಿಗೆ ಬಂದಿದ್ದು. ಅಂದರೆ ತುಮಕೂರಿಂದ ಪಾಸ್ ಆಗಿದ್ದೀನಿ, ಬಟ್ ಫಸ್ಟ್ ಟೈಮ್ ಬಂದಿದ್ದು. ಫೈನಲಿ ನಮ್ಮ ಅಣ್ಣ ಬಂದರು ಗೈಸ್, ಇವರೇ ರಾಜು ಅಣ್ಣ ಅಂತ.
ರಾಜಣ್ಣ ಅವರು.
ಯಾರಿದು?
ಆ ಬ್ಯಾಗ್ ತಗೊಂತೀವಲ್ಲ, ಬ್ಯಾಗು ಇವಾಗ ತಗೊಂಡ್ಮೇಲೆ ಮುಂಚೆ ಎತ್ಕೊಂಡ್ ಬರೋದು.
ಆಗ್ಲೇ ಅದು ಈಗ ಯಾಕೆ ತಗೊಳಕ್?
ಇರ್ಲಿ ಅಂತ.
ನಾನು ಹೇಳ್ತಾರೆ ನೋಡು.
ಏನಪ್ಪ, ಇದು ತೆಗಿಬೇಕಾ?
ಹೋಗ್ಬೇಕಾ?
ತಿನ್ನೋದೇ ಇಲ್ಲ ಅಲ್ವಾ ನೀನು? ಬಿಡು, ಬೇಡ ಅಂತೀಯ ಯಾವಾಗ್ಲೂ.
ಏನೋ ಗಾಡಿ ಸರ್ವಿಸ್ ಮಾಡ್ತೀವಿ ನಾವು.
ಆ್ಯಂಡ್ ಮಾರ್ನಿಂಗಿಂದ ಅಕ್ಕ ಏನೂ ತಿಂದಿರಲಿಲ್ಲ ಅಂದ್ಬಿಟ್ಟು ಅಲ್ಲೇ ತುಮಕೂರಲ್ಲೇ ಒಂದು ಹೋಟ್ಲಲ್ಲಿ ಊಟ ಮಾಡೋದಕ್ಕೆ ಅಂತ ಹೋದ್ವಿ. ಇಲ್ಲಿಗೆ ವಿಡಿಯೋನ ಏನು ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Love you all, take care, bye.